ಕಾಂಗ್ರೆಸ್ ಅಭ್ಯರ್ಥಿಗಳು ಜಾಸ್ತಿ ಗೆಲ್ಲುತ್ತಂದ್ರೆ ಸಿದ್ದರಾಮಯ್ಯ ಸೀಟಿ ಕಂಟಕ ಆಗುತ್ತೆ ಅಂತ.
ಸಿಎಂ ಸ್ಥಾನಕ್ಕೆ ಗಟ್ಟಿ ಆಗ್ಬೇಕಂದ್ರೆ ನೀವು ಗೆಲ್ಲಿಸ್ಬೇಕು ಅನ್ನುವಂಥದ್ದು
ಕೆಳಗಿಳಿಬೇಕಾಗುತ್ತೆ ಅಂತ ಹೇಳಿ ಅವ್ರು.
ನೋಡಿ, ಚುನಾವಣೆ ಸಂದರ್ಭದಲ್ಲಿ ಅನೇಕ ವಿಚಾರಗಳು ಬರ್ತಿರ್ತವೆ. ಯಾವ ಯಾವ ಸಂದರ್ಭದಲ್ಲಿ ಯಾಕೆ ಅದನ್ನು ಹೇಳಿರ್ತಾರೆ ಅನ್ನೋದು ನಿಮಗೂ ಗೊತ್ತಿರ್ತದೆ. ಬೇರೆ ವಿಚಾರ ಯಾಕೆ ಹೇಳ್ತಾರೆ
ಸಮುದಾಯ.
ಹೇಳಿರ್ತಿರ್ತೊಂದು ಸಹ ಇದೆಲ್ಲ ಇರ್ತದೆ. ಆದ್ರೆ ಒಂದು ಹೇಳ್ತೇನೆ, ಇವತ್ತು ನಮ್ಮ ಪಕ್ಷದಲ್ಲಿ ಮುಖ್ಯ ಮೊನ್ನೆದ್ದು ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ. ಎರಡನೇದು ಮುಖ್ಯಮಂತ್ರಿ ಮಾಡೋದು ಎಲ್ಲವೂ ಕೂಡ ಹೈಕಮಾಂಡಿಗೆ ಬಿಟ್ಟಿರುವಂಥದ್ದು. ಹೈಕಮಾಂಡ್ ಇವತ್ತು ದಿವಸ ಯಾವ ಸಂದರ್ಭದಲ್ಲಿ ಇವತ್ತು ದಿವಸ ಏನು ನಿರ್ಣಯ ತಗೋದೆ ಅದು ಅಂತಿಮ ಇವತ್ತು ದಿವಸ ಎಲ್ಲರಿಗೂ ಕೂಡ. ಇಷ್ಟು ಮಾತ್ರ ನಾನು ಹೇಳ್ತೇನೆ.
ಉಳಿದ ನಾಲ್ಕು ವರ್ಷನೂ ಸಿದ್ದರಾಮಯ್ಯ ಬದಲಾವಣೆ
ನಾನು ಅದನ್ನು ಹೇಳಿದ್ನ ನಾನು ಹೇಳಿದ್ನ ಅದನ್ನು ಹೈಕಮಾಂಡ್ ಇವತ್ತು ದಿವಸ ಏನು ಬೇಕಾದ್ದು ನಿರ್ಧಾರ ತಗೋತದೆ, ಕಾಲ ಕಾಲಕ್ಕೂ ಇವತ್ತು ದಿವಸ ನಿರ್ಧಾರ ತಗೋತಾರೆ. ಹೈಕಮಾಂಡ್ ಬಯಸಿದ್ರೆ ಏನು ಬೇಕಾದಾಗ್ಬೋದು.
M. B. Patil ಕೂಡ ಮುಖ್ಯಮಂತ್ರಿ.
ನಾನು ಹೇಳಿದಿಲ್ಲ ಅದನ್ನು, ನಾನು ಹೇಳಿಲ್ಲ, ಸುಮ್ಮನೆ ನೀವು ಅದನ್ನು ತರಬೇಡಿ ಅದನ್ನು.
ಸರ್, ಈಗ ನೀವು ಸರ್ ವಿಜಯಪುರದ ಉಸ್ತುವಾರಿ ಸಚಿವರು, ಹೇಗಿದೆ ಸರ್ ಕ್ಷೇತ್ರ ನಿಮ್ಮದು?
ನಾವು ನಿಮ್ಮ ಟ್ರಾಫಿಕ್ ಬೆಳೆದಿಲ್ಲ,
ಗೆಲ್ತೀರಾ?
ನಾವಲ್ಲಿ ಗೆಲ್ತೀವಿ ನಿಶ್ಚಿತವಾಗಿಯೂ ಕೂಡ. ವಿಜಯಪುರದಲ್ಲಿ ನಾವು ಗೆಲ್ತೀವಿ. ಯಾಕಂದರೆ ಒಂದು ಅಲ್ಲಿ ಯಾವುದು ಮೋದಿ ಅಲೆ ಇಲ್ಲ. ಎರಡನೇದಾಗಿ ಅಲ್ಲಿಯ ಸಂಸದರು ಏನಿದ್ದಾರೆ, ಆರು ಬಾರಿ ಸಂಸದರಾಗಿದ್ದಾರೆ, ಮೂರು ಬಾರಿ ಚಿಕ್ಕೋಡಿಯಿಂದ, ಮೂರು ಬಾರಿ ನಮ್ಮ ಬಿಜೆ ಬಿಜಾಪುರದಿಂದ. ಏನು ಅವರು ಪಾರ್ಲಿಮೆಂಟ್ನಲ್ಲಿ ಒಂದು ದಿವಸ ಹೋಗಿ ಒಂದು ದಿವಸ ಧ್ವನಿ ಎತ್ತಿಲ್ಲ, ಒಂದು ದಿವಸ ಏನೂ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಹೀಗಾಗಿ ಜನ ಬದಲಾವಣೆಯನ್ನು ಬಯಸಿದ್ದಾರೆ. ಯಾರು ಪಾರ್ಲಿಮೆಂಟ್ನಲ್ಲಿ ಹೋಗಿ ವಿಜಯಪುರದ ಜ್ವಲಂತ ಸಮಸ್ಯೆಗಳು, ಅನೇಕ ಸಮಸ್ಯೆಗಳಿದಾವೆ. ಒಂದು ದಿವಸ ನಮ್ಮ ಕೃಷ್ಣಾ ನ್ಯಾಯಾಧಿಕರಣದ ಎರಡನೇ ತೀರ್ಪಿನ ನೋಟಿಫಿಕೇಶನ್ ಆಗಬೇಕು, ಆಲಮಟ್ಟಿ ಅಣೆಕಟ್ಟು ಹಚ್ಚರಿಕೆ ಆಗಬೇಕು, ಪ್ರವಾಸೋದ್ಯಮ, ಗೋಲು ಗುಂಬಜು, ಇಬ್ರಾಹಿಂ ರೋಜಾ, ವರ್ಲ್ಡ್ ಹೆರಿಟೇಜ್ನಾಗ ಇನ್ನೂ ಕೂಡ ನಾವು ಬಂದಿಲ್ಲ. ಯುನೆಸ್ಕೋ ಬದಾಮಿ ಪಟ್ಟದಕಲ್ ಬಂದಿದ್ದಾವೆ. ವಿಜಯಪುರ ಗೋಲ್ ಗುಂಬಜು, ಇಬ್ರಾಹಿಂ ರೋಜಾ ಎಲ್ಲ ಐತಿಹಾಸಿಕ ಸ್ಮಾರಕಗಳಿದ್ರೆ ಅದು ಟೂರಿಸಮ್ನಾಗ ಇವತ್ತು ದಿವಸ ಇನ್ಕ್ಲೂಡ್ ಆಗಿಲ್ಲ ಯುನೆಸ್ಕೋದಲ್ಲಿ ಇವತ್ತು ದಿವಸ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ. ಅದೇ ರೀತಿ ತೋಟಗಾರಿಕೆ ಜಿಲ್ಲೆ ಇದೆ. ಯಾವ ರೀತಿ ಮಹಾರಾಷ್ಟ್ರದಲ್ಲಿ ದ್ರಾಕ್ಷಿ ಸಂಶೋಧನಾ ಸೆಂಟರ್ ಇದೆ ಪುಣೆಯಲ್ಲಿ ಇವತ್ತು ದಿವಸ, ಆ ರೀತಿ ಸೆಂಟರ್ ಆಗಬೇಕು ಅಂತಿದೆ. ರೈಲ್ವೆ ಓವರ್ ನೈಟ್ ಟ್ರೈನ್ಸ್, ಯಾಕಂದ್ರೆ ನೀವು ಯಾರೇ ಬರಬೇಕಾದ್ರೂ ಕೂಡ ಹದಿನಾಲ್ಕು ಹದಿನಾಲ್ಕು ಹದಿನೈದು ಅರ್ಧ ಒಂದು ಒಂದೂವರೆ ಒಂದು ದಿವಸ ಒಂದೂವರೆ ದಿವಸ ಹೋಗ್ಬಿಡ್ತದೆ ನಿಮಗೆ. ರಾತ್ರಿ ಸಾಯಂಕಾಲ ಇಲ್ಲಿ ಏಳು ಗಂಟೆಗೆ ಬಿಟ್ಟರೆ ಬೆಳಗ್ಗೆ ಏಳು ಗಂಟೆಗೆ ಇರಬೇಕು. ಆ ರೀತಿ ಟ್ರೈನ್ ಫೆಸಿಲಿಟಿ ಆಗಬೇಕು. ಅಫ್ಕೋರ್ಸ್ ನಾನು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿ, ಮೂಲಭೂತ ಸೌಕರ್ಯ ಮಂತ್ರಿ ಆಗಿ ಒಂದು ದಿವಸ ಆ ಕೆಲಸವನ್ನು ಮಾಡ್ತಾ ಇದ್ದೀನಿ. ಅಂದರೆ ಅದನ್ನು ಓವರ್ ನೈಟ್ ಟ್ರೈನ್ ಬಿಜಾಪುರಕ್ಕೆ ಆಗಬೇಕು. ಅದು ಸಾಮಾನ್ಯ ಜನರಿಗೆ, ಏರ್ಪೋರ್ಟ್ಗಿಂತ ಇವತ್ತು ದಿವಸ ವಿಮಾನಕ್ಕಿಂತ ಜನರ ಸಾಮಾನ್ಯ ಜನರಿಗೆ ಇವತ್ತು ದಿವಸ ಅದು ಆಗುವಂಥದ್ದು ಟ್ರೈನೇ. ಆ ಟ್ರೈನ್ ಸೌಕರ್ಯ ಇವತ್ತು ದಿವಸ ವಿಜಯಪುರದಿಂದ ಬೆಂಗಳೂರಿಗೆ, ವಿಜಯಪುರದಿಂದ ಮುಂಬೈಗೆ, ವಿಜಯಪುರದಿಂದ ಹೈದರಾಬಾದ್ಗೆ ಓವರ್ ನೈಟ್ ಟ್ರೈನ್ ಆಗಬೇಕು. ಆಮೇಲೆ ನಮ್ಮಲ್ಲಿ ಬೇಡಿಕೆ ಇದೆ ಇವತ್ತು ದಿವಸ ಇದು ಹೊಸ ಟ್ರೈನ್ ಇದು ನಮ್ಮ ಯಾವುದು ಒಂದೇ ಭಾರತ ಟ್ರೈನ್ ಆಗಬೇಕು ಅಂತ ಹೇಳಿ ದಿವಸ ಅಲ್ಲಿ ಎಲೆಕ್ಟ್ರಿಕಲ್ ಇದು ವರ್ಕ್ ಎಲ್ಲರೂ ಕೂಡ ಕಂಪ್ಲೀಟ್ ಆಗಿದೆ. ಚುನಾವಣೆಯ ನೀತಿ ಸಂಹಿತೆ ಇರೋದ್ರಿಂದ ನಾನು ಜಾಸ್ತಿ ಮಾತಾಡೋದಿಲ್ಲ. ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿ ನಾನು ಆ ಎಲ್ಲ ಪ್ರಯತ್ನಗಳನ್ನ ಇವತ್ತು ದಿವಸ ನಾನು ಮಾಡ್ತಾ ಇದ್ದೀನಿ. ಆ ಭಾಗದ ಅಭಿವೃದ್ಧಿಗೆ ಏನಾರ ಬೇಕಾಗ್ತದೆ ಎಲ್ಲ ಮಾಡ್ತಾ ಇದ್ದೀವಿ. ಏರ್ಪೋರ್ಟ್ ಕೂಡ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ರೆಡಿ ಆಗ್ತದೆ, ಬಹುಶಃ ಇದೆಲ್ಲವೂ ಕೂಡ ಆಗ್ತದೆ, ಮಾಡ್ತಾ ಇದೀವಿ. ಅವ್ರ ಸಂಸದರು ಏನೂ ಕೂಡ ಅಲ್ಲಿ ಈ ಯಾವುದಕ್ಕೂ ಕೂಡ ಅವರು ಸಂಸತ್ನಲ್ಲಿ ಪ್ರಶ್ನೆನೇ ಕೇಳಿಲ್ಲ, ಮಾತಾಡಿಲ್ಲ ಇವತ್ತು ದಿವಸ. ಆರು ಬಾರಿ ಅವ್ರು ಸಂಸದರಾದ್ರು ಕೂಡ ಒಂದು ದಿವಸ ಅವರು ಒಂದು ಪ್ರಶ್ನೆನೇ ಕೇಳಿಲ್ಲ ಇವತ್ತು ದಿವಸ.
ಆದ್ರೂ ಸತತವಾಗಿ ಗೆಲ್ತಾ ಇದ್ದೀರಲ್ಲ ಸರ್.
ಬರೀ ಅದು ನಡೀತು ಎಲ್ಲೋ ಸೋದು ಒಳ್ಳೆಯವರಪ್ಪ, ಸಮಾಧಾನ ಮನುಷ್ಯ, ಇದು ಮಾಡೋದಲ್ಲ, ಯಾರಿಗೂ ಕೆಟ್ಟ ಮಾಡಲ್ಲ, ಯಾರಿಗೂ ಒಳ್ಳೇದು ಮಾಡೋದಲ್ಲ ಅಂತ, ಆದ್ರೆ ಅಭಿವೃದ್ಧಿನೂ ಮಾಡೋದಲ್ಲ ಅಂತ ಗೊತ್ತಿತ್ತು ಜನಕ್ಕೆ. ಈಗ ಬದಲಾವಣೆ ಬಯಸೋದು ಸಾಕಪ್ಪ ಅಂತೇಳಿ.